Prakash Narasimhaiah, the owner of Cauvery Theatre with us. Sir, namaste, welcome to India Today.
ಹಾಂ, ನಮಸ್ಕಾರ. ನಾನು ನಮಸ್ಕಾರ.
Sir, 50 ವರ್ಷ ಇತಿಹಾಸ ಇದೆ ಕಾವೇರಿ ಥಿಯೇಟರ್ಗೆ. ರೀಸೆಂಟಾಗಿ ಗೋಲ್ಡನ್ ಜೂಬ್ಲಿ ಬೇರೆ ಸೆಲೆಬ್ರೇಟ್ ಮಾಡಿದ್ರಿ.
ಹೌದೌದು,
ನಮಗೊಂದು ಸ್ವಲ್ಪ 50 ವರ್ಷದ ಹಿಂದೆ ಹೋಗೋಣ ನಾವು. ನೀವು ಫಸ್ಟ್ ಶೋ ಹೇಗಿತ್ತು, ನೀವು ಕಾವೇರಿ ಥಿಯೇಟರ್ ಶುರು ಮಾಡೋಕ್ಕೆ ಕಾರಣ ಮತ್ತು ನಿಮ್ಮ ಫಸ್ಟ್ ಶೋ ನಿಮಗೇನು ನೆನಪಿದೆಯೋ ಅದನ್ನ ಹಂಚ್ಕೊಳ್ಳಿ ಸರ್.
ಆಯಿತು. ಹ್ಞೂ. ಜನವರಿ 11, 1974ರಲ್ಲಿ ಇದು ಬಂಗಾರದ ಪಂಜರದಿಂದ ಸ್ಟಾರ್ಟ್ ಆಯಿತು. ಇವ್ರದ್ದು ರಾಜ್ಕುಮಾರ್ ಅವರ ಪಿಕ್ಚರಿಂದ ಇದು ಸ್ಟಾರ್ಟ್ ಆಯ್ತು ಇದು. ಅಲ್ಲಿಂದ ಆಚೆಗೆ ಸುಮಾರು ಪಿಕ್ಚರ್ಗಳು ಇದು ಬಂದು ಶಂಕರಾಭರಣಂ ಅದೊಂದು 30 ವಾರ ಓಡಿದೆ. ಆಮೇಲೆ ಪ್ರೇಮದ ಕಾಣಿಕೆ, ಹುಲಿ ಹಾಲಿನ ಮೇವು, ಅದು ಆಮೇಲೆ ರವಿಚಂದ್ರ ಸುಮಾರು ಓಡಿದೆ. ವಿಷ್ಣುವರ್ಧನ್ದು, ಅಂಬರೀಷ್ದು, ರವಿಚಂದ್ರನ್ನು ಎಲ್ಲ ಆರ್ಟಿಸ್ಟ್ಗಳದ್ದು ಓಡಿದೆ. ಹಿಂದಿನಲ್ಲಿ ನಾವು ಫಸ್ಟ್ ಹಾಕಿದ್ದು 95ನಲ್ಲಿ ನಾವು ರಿನೋವೇಟ್ ಮಾಡಿದ್ವಿ. ರಿನೋವೇಟ್ ಮಾಡಿದಾಗ DDLJ ಹಾಕಿದ್ವಿ. ಅದೊಂದು 22 ವಾರ ಓಡ್ತು. ಆ ಟೈಮಲ್ಲಿ ಇವರು ಅದು ಯಶ್ ಚೋಪ್ರಾ ಅವರು ಬಂದಿದ್ದರು ನಮ್ಮ ಥಿಯೇಟ್ರಿಗೆ. ಆಮೇಲೆ ಅದಕ್ಕಿಂತ ಮುಂಚೆ 1978 ಏನೋ ಇದರೊಳಗೆ ದಿವಾರ್ ಹಾಕಿದ್ದಾಗ ಅದು ಅಮಿತಾಬ್ ಬಚ್ಚನ್ ಅವರು ಬಂದಿದ್ದರು. ಆಲ್ಮೋಸ್ಟ್ ಆಲ್ ಇವಾಗ ರಜನಿಕಾಂತು, ಆಲ್ಮೋಸ್ಟ್ ಆಲ್ ಇವ್ರು ಬಂದು ಚಿರಂಜೀವಿ ಎಲ್ಲರೂ ಬಂದಿದ್ದಾರೆ ನಮ್ಮ ಥಿಯೇಟ್ರಿಗೆ. ಕನ್ನಡ ಇಂಡಸ್ಟ್ರಿ ಎಲ್ಲನೂ ಸೆಲೆಬ್ರಿಟಿಗಳೆಲ್ಲ ಬಂದಿದ್ದಾರೆ.
Which was the biggest hit sir? ಎಷ್ಟು, ಯಾವ movie maximum number of days ಓಡಿರೋದು ಇಲ್ಲಿ?
ಇದು ಬಂದು ಶಂಕರಾಭರಣಮು, ಆಮೇಲೆ DDLJ.
Okay, ನೀವು ಕನ್ನಡ ಇಂಡಸ್ಟ್ರಿ ಅಥವಾ ಯಾವುದೇ ಇಂಡಸ್ಟ್ರಿ ಹೀರೋಗಳ ಜೊತೆ ಕಳೆದಿರೋಂಥ ಕಾಲ ಏನಾದರೂ ಒಂದು ಮೆಮೊರಿ ಅಂತ ಇದ್ರೆ, ಓಕೆ ನನ್ಗೆ this is the best thing happened ಅನ್ನೋ ಥರ.
ಅಪ್ಪು ಅವರು ಯಾವಾಗ್ಲೂ ಸ್ಯಾಟರ್ಡೆ ಸಂಡೇ ಸೆಕೆಂಡ್ ಶೋಗೆ ಬರೋರು.
ಹಾಂ,
ಅವ್ರ ಫ್ಯಾಮಿಲಿ ಜೊತೆನೇ ಬರೋರು.
ನಡ್ಕೊಂಡು.
ನಮ್ಮದು ಒಂದು ಬಾಕ್ಸ್ ಇದೆ, ಆ ಇದಲ್ಲಿ ಬಂದು ಕುತ್ಕೊಳ್ಳೋರು ಅವರು ರೆಗ್ಯುಲರಾಗಿ ಅವರು ಬರೋರು.
ಓಕೆ, ಹಾಂ,
ಆಮೇಲೆ ರವಿಚಂದ್ರನ್ ಅವ್ರದ್ದು ಯಾವುದೇ ಸ್ವಂತ ಬ್ಯಾನರ್ ಆದ್ರೂ ಇದು ಬಂದು ಪ್ರೀಮಿಯರ್ ಶೋ ನಮ್ಮದ್ರಲ್ಲಿ ಹಾಕ್ತಾಯಿದ್ರು.
ಬನ್ನಿ, ನಡ್ಕೊಂಡು ಹೋಗ್ತಾ ಮಾತಾಡೋಣ.
ಹಾಂ, ಅದು ಇತ್ತು.
ಹಾಂ,
ಅಪ್ಪುದು ಎಲ್ಲ ಪಿಕ್ಚರ್ಗಳು ಹಾಕಿದ್ದೀವಿ ನಾವು.
ಓಕೆ, ನಾನು ಅದೇ ಕೇಳಬೇಕಂತ ಇದ್ದೆ, ಪರಮಾತ್ಮ ಮೂವಿ ಶೂಟಿಂಗ್ ಇಲ್ಲಿ ನಡೆದಿದೆ.
ಹೌದೌದು, ಪರಮಾತ್ಮ ಆಗಿದೆ.
ಸೊ ಹೇಗೆ ಯೋಗರಾಜ್ ಭಟ್ ಅವ್ರು ಬಂದು ನಿಮ್ಮನ್ನ ಅಪ್ರೋಚ್ ಮಾಡಿದ್ರು ಏನು ಅಂತ?
ಇಲ್ಲ, ಇದು ಬಂದು ಯೋಗರಾಜ್ ಭಟ್ ಅಲ್ಲ, ಪ್ರೊಡ್ಯೂಸರು ಬಂದು ಆಮೇಲೆ ಪುನೀತ್ ಅವ್ರ ಅಸಿಸ್ಟೆಂಟ್ ಒಬ್ರನ್ನ ಕಳಿಸಿದ್ರು, ಈ ಥರ ಶೂಟಿಂಗ್ ಬೇಕು ಅಂತ.
ಓಕೆ,
ನಾನು ಕೊಟ್ಟೆ ಅದನ್ನು. ಆಮೇಲೆ ಅಪ್ಪನೂ ಫೋನ್ ಮಾಡಿದರು, ಶೂಟಿಂಗಿಗೆ ಒಂದೆರಡು ದಿನ ಬೇಕು ಇದು ಅಂತ ಥಿಯೇಟ್ರು, ಅದು ಕೊಟ್ಟಿದ್ವಿ.
ಓಕೆ, ಸೊ 2 ದಿನಕ್ಕೆ ನೀವು ಶೂಟ್ ಮಾಡೋಕ್ಕೆ ಕೊಟ್ಟಿದ್ರಿ ಇಲ್ಲೆಲ್ಲ.
ಹಾಂ
I still remember ಈ ಮರದ ಮೇಲೆ ಕುತ್ಕೊಂಡು ಇದೆ.
ಹಾಂ, ಈ ಮರದ ಮೇಲೆ ಕೂತ್ಕೊಂಡೆಲ್ಲ ಇದು ಮಾಡ್ತಾಯಿದ್ರು. ಹೌದೌದು.
ಯಾ, ನೀವು ಬೇರೆ ಏನಾದರೂ ನೆನಪಿದ್ಯಾ ನಿಮಗೆ ಗ್ಲಿಮ್ಸಸ್ ಪರಮಾತ್ಮ ಮೂವಿ ಶೂಟ್ ಬಗ್ಗೆ? ನೀವಿದ್ರ ಆವಾಗ?
ಹಾಂ, ಇದ್ದೆ ನಾನು ಇದ್ದೆ, ಸ್ಪಾಟಲ್ಲೇ ಇದ್ದೆ.
ಓಕೆ, ಮೂವಿ ನೋಡಿದಾಗ ನಿಮ್ಗೆ ಏನು ಅನಿಸ್ತು ನಿಮ್ಮ ಥಿಯೇಟ್ರನ್ನ ಮೂವಿಲಿ ನೋಡಿದಾಗ?
ಹಾಂ, ನೋಡಿದೆ, ಒಂಥರ ಖುಷಿ ಆಯಿತು.
ಓಕೆ, ಹಾಂ.
ಹಾಂ, ಚೆನ್ನಾಗಿ ಬಂದಿದೆ ಅಂತೇಳಿ.
So next sir, what next? Cauvery theatre ಅಂದರೆ ಬರೀ ನಮಗೆ ಮಾತ್ರ ಅಲ್ಲ, ಸುಮಾರು ಜನಕ್ಕೆ ಅವ್ರಿಗೂ ಏನೋ ಒಂದು ಎಮೋಷ್ನಲ್ ಸೆಂಟಿಮೆಂಟ್ ಇದೆ ಕಾವೇರಿ ಥಿಯೇಟ್ರ್ ಅಂತ ಅಂದಾಗ.
ಅದು ಇದು ಕಾವೇರಿ ಜಂಕ್ಷನ್ ಅಂತಲೇ ಇದಕ್ಕೆ ಕರೀತಾರೆ ಇದಕ್ಕೆ.
ಹೌದು, ಸೊ ಅದ್ರ ಬಗ್ಗೆ ಸುಮಾರು ಜನ Cauvery theatre ಶಟ್ ಡೌನ್ ಆಗ್ತಾ ಇದೆ ಅಂದಾಗ ಇಂಟರ್ನೆಟ್ಟಲ್ಲಿ, ಸೋಷಿಯಲ್ ಮೀಡಿಯಾಲಿ ಎಲ್ಲ ಅವರ ಚೈಲ್ಡ್ಹುಡ್ ಮೆಮೊರೀಸ್ನ ಎಲ್ಲ ಶೇರ್ ಮಾಡ್ಕೊಳಕ್ಕೆ ಶುರು ಮಾಡಿದ್ರು.
ಹೌದೌದು.
ನಿಮಗೇನು ಅನಿಸ್ತು ಸರ್?
ನನಗೆ ಸ್ವಲ್ಪ ಬೇಜಾರಾಯಿತು. ಆದರೂ ಏನು ಮಾಡೋದು, ವಿಧಿ ಇಲ್ಲ, ಕಲೆಕ್ಷನ್ ಇಲ್ಲ, ಇದಿಲ್ಲ ಅಂದಮೇಲೆ ಏನಾದರೂ ಬೇರೆದೊಂದು ಯೋಚನೆ ಮಾಡಲೇಬೇಕು.
ಹೌದು.
ಹಾಂ,
ಇದಕ್ಕೆ ರೀಸನ್ ಏನು Cauvery theatre?
ರೀಸನ್ ಅಂದರೆ ಅದೇ ಒಂದು OTTನೇ. ಇವಾಗ ಜನ ಏನಾಗಿದ್ದಾರೆ, ಇವಾಗ ಲಾಕ್ಡೌನ್ ಆದಮೇಲೆ ಎಲ್ಲ OTTಗೆ ಅಡಿಕ್ಟ್ ಆಗಿದ್ದರು. ಓಪನ್ ಆದಮೇಲೆ ಯಾರೂ ಬರ್ತಾನೆ ಇರಲಿಲ್ಲ. ಎಲ್ಲ OTT ಬಿಡು, ಒಂದು ವಾರ ಆದಮೇಲೆ OTTನಲ್ಲಿ ಬರುತ್ತಲ್ಲ, ಅಲ್ಲೇ ನೋಡ್ಕೊಳ್ಳೋಣ ಅಂತೇಳಿ ಸಿಂಗಲ್ ಸ್ಕ್ರೀನು, ಎಕ್ಸ್ಪೆಷಲಿ ಸಿಂಗಲ್ ಸ್ಕ್ರೀನ್ಗೆ ಭಾರಿ ಹೊಡೆತ ಬಿತ್ತು.
ಹೌದು. ಸೊ ಇದಕ್ಕೆ ನಿಮಗೇನು ಅನ್ಸುತ್ತೆ ಈಗ? ಇದು Cauvery theatre ಇದಕ್ಕಿಂತ ಮುಂಚೆ 2 ವರ್ಷದಲ್ಲಿ 6 ಥಿಯೇಟರ್ಗಳು ಕ್ಲೋಸ್ ಆಗಿದೆ. ಕಾವೇರಿ 6ನೇ ಥಿಯೇಟರ್ ಇದೆ 2 ವರ್ಷದಲ್ಲಿ. ಇದಕ್ಕೆ ಮುಂದೆ ಸೊಲ್ಯೂಷನ್ ಏನು? ಇದೇ ಥರ ಮುಂದೆ ಹೋಗ್ತಾ ಇದ್ರೆ ನೀವು ಇದ್ರ ಬಗ್ಗೆ ಯೋಚನೆ ಮಾಡಿದಾಗ ನಿಮಗೆ ಏನು?
ಇಲ್ಲ, ಯೋಚನೆ ಅಂದರೆ ಸಿಂಗಲ್ ಸ್ಕ್ರೀನು ಗ್ರ್ಯಾಜುವಲಿ ಕಮ್ಮಿ ಆಗಿಬಿಡುತ್ತೆ.
ಓಕೆ.
ಹಾಂ, ಕಲೆಕ್ಷನ್ ಇಲ್ಲ ಅಂದರೆ ಯಾರು ತಾನೇ ಸುಮ್ಮನೆ ರನ್ ಮಾಡ್ತಾರೆ, ಅದಕ್ಕೆ ಇದಾಗತ್ತೆ ಅಷ್ಟೇ.
ಹೌದು. ಸೊ ಈ ಕಡೆ ಬನ್ನಿ. ಒಂದು ಲಾಸ್ಟ್ ಥಿಂಗ್ ನೀವು ಹೇಳಬೇಕು ಅಂದರೆ, ಒಟ್ಟಾರೆಯಾಗಿ ನಿಮ್ಮ ಈ 50 ವರ್ಷಗಳ ಜರ್ನಿ ವಿತ್ Cauvery theatre ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ ಪ್ರಕಾಶ್ ಸರ್?
ಅಲ್ಲ, ಒಳ್ಳೆ ಚೆನ್ನಾಗಿ ಇತ್ತು. ಏನೋ ಟೈಮ್ ಬಂದಾಗ ಅದು ಇದಾಯಿತು. ಸ್ಟಾರ್ಟು 1974ರಿಂದ ಲಾಕ್ಡೌನ್ವರೆಗೂ ತುಂಬ ಚೆನ್ನಾಗಿತ್ತು.
ಓಕೆ
ಆಮೇಲಿಂದನೇ ಸ್ವಲ್ಪ ವೀಕ್ ಆಯಿತು. ಇದೆಲ್ಲ ಬಂದು ಕಲೆಕ್ಷನ್ಸ್ ಎಲ್ಲ ಬಂದು ವೀಕ್ ಆದಮೇಲೆ ನಾವು ಬೇರೆ ಡಿಸಿಷನ್ ತಗೊಂಡಿದ್ದು.
ಓಕೆ. ಸೊ ಕೋವಿಡ್ ಕೂಡ ಇದು ಒಂದು ಎಫೆಕ್ಟ್ ಆಗಿರೋದು ಒಂದು.
ಹಾಂ, ಕೋವಿಡ್ ಎಫೆಕ್ಟು, ಆಮೇಲೆ OTT.
Okay, Covid ಒಂದು ಕಡೆ, OTT ಮತ್ತೊಂದು ಕಡೆ, ಮಲ್ಟಿಪ್ಲೆಕ್ಸಸ್ ಎಲ್ಲಾನು ಸಿಂಗಲ್ ಥಿಯೇಟರ್ಸ್ಗಳಿಗೆ ತುಂಬಾ ಥ್ರೆಟನ್ ಕೊಡ್ತಾ ಇದೆ ಅಂತ ಹೇಳ್ಬೋದು.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.